ಕರ್ನಾಟಕ ರಾಜ್ಯ ರೈತ ಸಂಘದ ಬೀದರ್ ಜಿಲ್ಲಾ ಘಟಕದ ಉಪಾಧ್ಯಕ್ಷ ನಾನು. ಕಬ್ಬು ಬೆಳೆಗಾರ. ನನ್ನ ಮೇಲೂ ಅನ್ಯಾಯ ಆಗ್ತಾ ಇದೆ. ಇಡೀ ಬೀದರ್ ಜಿಲ್ಲೆಯ ಜ- ಕಬ್ಬು ಬೆಳೆಗಾರರ ಮೇಲೆ ಅನ್ಯಾಯ ಆಗ್ತಾ ಇದೆ. ಮೂರು ಸಾವಿರದ ಎರಡ್ನೂರು ರೂಪಾಯಿ, ಒಂದು ನೂರು ರೂಪಾಯಿ ಸರ್ಕಾರ ಘೋಷಣೆ ಮಾಡುವವರೆಗೂ ನಮ್ಮ ಹೋರಾಟ ಜಾರಿಯಲ್ಲಿರುತ್ತದೆ. ಬಗ್ಗೆ ಏನು ಸಣ್ಣ ಮಾತೇ ಇಲ್ಲ. ಕೊಡ್ಲೇಬೇಕು. ಕೊಡಲ್ಲ ಹೋದ್ರೆ ಅವ್ರ ಅಪ್ಪಗೆ ಬಿಡಲ್ಲ. ಕೊಡಲ್ಲ ಅವ್ರ ಅಪ್ಪಗೆ ಬಿಡಲ್ಲ. ನಾವು ಒಂದು ಸು- ಒಂದು ಫ್ಯಾಕ್ಟ್ರಿ ಇದ್ದಾಗ ಎರಡೆರಡು ಫ್ಯಾಕ್ಟ್ರಿ ಮಾಡ್ಲತ್ತಾನ. ನಮ್ಮ ರಕ್ತ ನಮ್ಮ ನಮ್ಮ ಇದ್ರಿಂದ ನಮ್ಮ ರಕ್ತ ಹಿಂಡ್ಲತ್ತಾರ ಅವ್ರಿಗೆ ಗೊತ್ತಾ? ಇವತ್ತ ಹ- ಎಂಟು ರಿಕವರಿ ತೋರಿಸ್ತಾರ ಅವರು. ಇದೇ ಇದೇ ಹಳಿಗಡೆ ಫ್ಯಾಕ್ಟ್ರಿದಾಗ ಭಾಳ ಹಳಿ ಮಾತು. ಆಯಾಳಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬರ್ತೀವಿ ಅವಾಗ. ಇಲ್ಲ ಇಲ್ಲ ಸರಿ, ಆ ವೇಳೆದಾಗ ಮಾತಾಡ್ಬೇಡಪ್ಪ. ಆ ವೇಳೆದಾಗ ಬಾಸಟ್ ಹಜಾರ್ ಕಬ್ಬಿತ್ತು. ಈಗ ಅರ್ಲಿ ವೆರೈಟಿ ಕಬ್ಬುಗಳು ಬಂದಾವ, ಚಲೋ ಚಲೋ ಈಲ್ಡ್ ಬರಾವು ಬಂದಾವ. ಬಂದ್ರು ಇವ್ರಂತಿ ನಮ್ಮ ರಕ್ತ ಹಿಂಡ್ಲತ್ತಾರ. ಇವ್ರಿಗೆ ನಾವು ಆರ್ಸ್ ಕಳ್ಸಿದೆ ತಪ್ಪಾಗ್ಯದ. ಇಂಥವ್ರಿಗೆ ಅದು ಏನೇ ತಪ್ಪಾಗ್ಯದ. ಈಗ ಮುಂದಿನ ದಿನಮಾನದಾಗ ಇವರು ನಾವು ನೋಡ್ತೇವೆ ಅವ್ರ ಸಂಗಟ. ಅವರೇ ಜಾನೆ, ನಾವೇ ಜಾನೆ. ಆ ಸಲುವಾಗಿ ಇದು ಮೂರು ಸಾವಿರದ ಒಂದು ನೂರು ಎರಡು ನೂರು ನಮ್ಮದು ಸಿಗತನ. ನಾವ್ ಇದಕ್ಕೆ ಮಾತೇ ಇಲ್ಲ, ಸಣ್ಣ ಮಾತೇ ಇಲ್ಲ.
ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಸಿರೇ ಹಸಿರು, ಹಸಿರೇ ಹಸಿರು.